ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ರಾವಣನ ಅರಮನೆಯ ಮತ್ತು ಪುಷ್ಪಕ ವಿಮಾನದ ವರ್ಣನೆ ಎಂಬ ಏಳನೆಯ ಸರ್ಗಕ್ಕೆ ಸ್ವಾಗತ. ಸಮೇಶ್ಯ ಜಾಲಂ ಬಲವಾನ್ ದದರ್ಶ ವ್ಯಾಸಕ್ತ ವೈಡೂರ್ಯ ಸುವರ್ಣ ಜಾಲಂ ಯಥಾ ಮಹತ್ ಪ್ರಾವೃಷಿ ಮೇಘಜಾಲಂ ವಿದ್ಯುತ್ಪಿನದ್ಧಂ ಸುವಿಹಂಗಜಾಲಂ. ಬಲಿಷ್ಠನಾದ ಹನುಮಂತನು ಆ ಅರಮನೆಯ ಸಮುಚ್ಚಯದಲ್ಲಿ ಸುಂದರವಾದ ಮನೆಗಳ ಸಮೂಹವನ್ನೇ ನೋಡಿದನು. ಎಲ್ಲ ಮನೆಗಳು ಮಿಂಚಿನಿಂದ ಕೂಡಿದ ಮೇಘಗಳ ಸಾಲಿನಂತಿದ್ದವು. ವೈಡೂರ್ಯ ಮಣಿಗಳಿಂದ ನಿಬದ್ಧವಾದ ಚಿನ್ನದ ಬಲೆಗಳಿಂದ ಕೂಡಿದ್ದವು. ಪಕ್ಷಿಗಳ ಸಮೂಹಗಳಿಂದ ಶೋಭಾಯಮಾನವಾಗಿದ್ದವು. ಅಲ್ಲಿ ಪ್ರಶಸ್ತವಾದ ಶಂಖಗಳು, ಆಯುಧಗಳು, ಧನುಸ್ಸುಗಳು ಇವೇ ಮುಂತಾದವುಗಳಿಂದ ಸುಶೋಭಿತವಾದ ಅಂತರ್ಗ್ರಹಗಳಿದ್ದವು. ಪರ್ವತ ಸದೃಶವಾದ ಪ್ರಾಸಾದಗಳಲ್ಲಿ ಮನೋಹರವಾದ ಮತ್ತು ವಿಶಾಲವಾದ ಚಂದ್ರಶಾಲೆಗಳಿದ್ದವು. ಅವು ನಾನಾ ವಿಧವಾದ ಸಂಪತ್ತುಗಳಿಂದ ದೇದೀಪ್ಯಮಾನವಾಗಿ ಕಾಣುತ್ತಿದ್ದು ದೇವಾಸುರರಿಂದಲೂ ಪೂಜಿಸಲ್ಪಡುತ್ತಿದ್ದವು. ಸಕಲ ವಿಧವಾದ ದೋಷಗಳಿಂದಲೂ ಮುಕ್ತವಾಗಿದ್ದವು. ಸ್ವಬಲ ಪರಾಕ್ರಮಗಳಿಂದ ಸಂಪಾದಿಸಿದ್ದ ಅಂತಹ ಭವ್ಯವಾದ ಮತ್ತು ಸುಂದರವಾದ ಗ್ರಹಗಳನ್ನು ಹನುಮಂತನು ನೋಡಿದನು. ಪ್ರಯತ್ನಪೂರ್ವಕವಾಗಿಯೇ ಬಹಳ ಸುಂದರರಾಗಿ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಿದ್ದ ಆ ಸೌಧಗಳಲ್ಲಿನ ಮಾಯಾ ವಿಶೇಷಗಳಿಂದಾಗಿ ಮಯನಿಂದಲೇ ನಿರ್ಮಿಸಲ್ಪಟ್ಟಿರುವುದೋ ಎಂಬಂತೆ ಕಾಣುತ್ತಿದ್ದ ಭೂಮಂಡಲದಲ್ಲಿಯೇ ಸಕಲ ಗುಣಗಳಿಂದಲೂ ವಿಶಿಷ್ಟವಾಗಿದ್ದ ಲಂಕಾಧಿಪತಿಯಾದ ರಾವಣನ ಪ್ರಾಸಾದಗಳನ್ನು ಹನುಮಂತನು ನೋಡಿದನು. ರಾವಣನ ಆ ಉತ್ತಮೋತ್ತಮವಾದ ಅರಮನೆಯು ಎತ್ತರದಲ್ಲಿರುವ ಮೇಘದೋಪಾದಿಯಲ್ಲಿದ್ದಿತು, ಮನೋಹರವಾಗಿದ್ದಿತು. ಸುವರ್ಣದಂತೆ ಸುಂದರವಾಗಿಯೂ ರಾಕ್ಷಸರ ಅಧಿಪತಿಯಾದ ರಾವಣನ ಆತ್ಮಬಲಕ್ಕೆ ಅನುರೂಪವಾಗಿಯೂ ಇದ್ದಿತು. ಭೂಮಿಯ ಮೇಲೆ ವ್ಯಾಪಿಸಿರುವ ಸ್ವರ್ಗದಂತೆಯೇ ಶೋಭಿಸುತ್ತಾ ಅನುಪಮವಾದ ಕಾಂತಿಯಿಂದ ಹೊಳೆಯುತ್ತಿದ್ದಿತು. ಅನೇಕ ರತ್ನ ರಾಶಿಗಳಿಂದ ಸಮೃದ್ಧವಾಗಿತ್ತಲ್ಲದೆ ನಾನಾ ವಿಧವಾದ ವೃಕ್ಷಗಳ ಕುಸುಮಗಳಿಂದಲೂ ವ್ಯಾಪ್ತವಾಗಿದ್ದು ಪುಷ್ಪಗಳ ಧೂಳಿಯಿಂದ ವ್ಯಾಪ್ತವಾದ ಪರ್ವತದಂತೆಯೇ ಕಾಣುತ್ತಿದ್ದಿತು. ಅಂತಹ ಅನುಪಮ ಸೌಂದರ್ಯದ ಅರಮನೆಯನ್ನು ಹನುಮಂತನು ನೋಡಿದನು. ಅನಂತರ ಹನುಮಂತನು ಆಕಾಶದಲ್ಲಿ ರಾವಣನ ವಿಮಾನವನ್ನು ನೋಡಿದನು. ಅದು ವಿದ್ಯುನ್ಮಾಲೆಗಳಿಂದ ಸುಶೋಭಿತವಾದ ಮೇಘದಂತೆ ಶ್ರೇಷ್ಠರಾದ ನಾರಿಮಣಿಯರಿಂದ ಬೆಳಗುತ್ತಿದ್ದಿತು. ಶ್ರೇಷ್ಠವಾದ ಹಂಸಗಳಿಂದ ಒಯ್ಯಲ್ಪಡುತ್ತಿರುವಂತೆ ಕಾಣುತ್ತಿದ್ದಿತು. ಕಾಂತಿಯುಕ್ತವಾಗಿದ್ದ ಆ ವಿಮಾನವು ಸಮೀಚೀನವಾಗಿ ಮಾಡಲ್ಪಟ್ಟಿದ್ದಿತು. ಅನೇಕ ವಿಧವಾದ ಗೈರಿಕಾದಿ ಧಾತುಗಳಿಂದ ಚಿತ್ರಿತವಾಗಿರುವ ಪರ್ವತದಂತೆ ಆ ವಿಮಾನವು ಕಾಣುತ್ತಿದ್ದಿತು. ಗ್ರಹಗಳಿಂದಲೂ ಚಂದ್ರನಿಂದಲೂ ಚಿತ್ರಿತವಾಗಿ ಕಾಣುವ ಆಕಾಶದಂತಿದ್ದಿತು. ಒಟ್ಟುಗೂಡಿದ ಸುಂದರವಾದ ಮೇಘಗಳ ಸಮೂಹದಂತೆ ಕಾಣುತ್ತಿದ್ದಿತು ಕಾಣುತ್ತಿದ್ದಿತು.
ಅಪಾರವಾದ ರತ್ನಗಳಿಂದ ಆ ವಿಮಾನವು ವಿಚಿತ್ರವಾದ ರೀತಿಯಲ್ಲಿ ನಿರ್ಮಿಸಲ್ಪಟ್ಟಿದ್ದಿತು. ಅದರಲ್ಲಿ ಪರ್ವತಗಳ ಸಾಲುಗಳಿಂದ ಯುಕ್ತವಾದ ಭೂಮಿಯಿದ್ದಿತು. ಪರ್ವತಗಳು ವೃಕ್ಷಗಳ ಸಮೂಹಗಳಿಂದ ವ್ಯಾಪ್ತವಾಗಿದ್ದವು. ವೃಕ್ಷಗಳು ಪುಷ್ಪಗಳ ಗುಚ್ಛಗಳಿಂದ ಸಮೃದ್ಧವಾಗಿದ್ದವು. ಪುಷ್ಪಗಳು ಕೇಸರಗಳಿಂದಲೂ ದಳಗಳಿಂದಲೂ ಕೂಡಿದ್ದು ಬಹು ಸುಂದರವಾಗಿ ಕಾಣುತ್ತಿದ್ದವು. ಆ ವಿಮಾನದಲ್ಲಿ ಶ್ವೇತವರ್ಣದ ಭವನಗಳಿದ್ದವು. ವಿಚಿತ್ರವಾದ ವನಗಳು ಮತ್ತು ಕಮಲ ಪುಷ್ಪಗಳಿಂದ ಕೂಡಿದ ಸರೋವರಗಳು ಇದ್ದವು. ಅದು ತನ್ನಲ್ಲಿದ್ದ ರತ್ನಗಳ ಪ್ರಭೆಯಿಂದ ರಾರಾಜಿಸುತ್ತಿದ್ದಿತು. ಅಲ್ಲಿಂದಿಲ್ಲಿಗೂ ಇಲ್ಲಿಂದಲ್ಲಿಗೂ ಹಾರಾಡುತ್ತಿದ್ದಿತು. ಉತ್ತಮೋತ್ತಮವಾದ ಪ್ರಾಸಾದಗಳಿಗೂ ಶ್ರೇಷ್ಠತಮವಾಗಿರುವ ಪ್ರಾಸಾದದಂತೆ ಕಂಗೊಳಿಸುತ್ತಿದ್ದಿತು. ಅಂತಹ ಪುಷ್ಪಕವೆಂಬ ಹೆಸರಿನ ಮಹಾವಿಮಾನವನ್ನು ಹನುಮಂತನು ನೋಡಿದನು. ಆ ವಿಮಾನದಲ್ಲಿ ವೈಢೂರ್ಯಮಯವಾದ ಪಕ್ಷಿಗಳು, ಬೆಳ್ಳಿಯಿಂದಲೂ ಮತ್ತು ಹವಳದಿಂದಲೂ ಮಾಡಿದ ಪಕ್ಷಿಗಳು ಇದ್ದವು. ನಾನಾ ವಿಧವಾದ ಮುತ್ತು ರತ್ನಗಳಿಂದ ಚಿತ್ರಿತವಾದ ಹಾವುಗಳಿದ್ದವು. ಜಾತಿಗೆ ಅನುರೂಪವಾದ ಶುಭ ಲಕ್ಷಣಗಳಿಂದ ಕೂಡಿದ ಕುದುರೆಗಳಿದ್ದವು. ಹವಳ ಮತ್ತು ಸುವರ್ಣ ಪುಷ್ಪಗಳೇ ರೆಕ್ಕೆಗಳ ರೂಪದಲ್ಲಿದ್ದ ಪಕ್ಷಿಗಳು ವಿಮಾನದಲ್ಲಿದ್ದವು. ಅವುಗಳು ವಕ್ರವಾಗಿದ್ದ ರೆಕ್ಕೆಗಳನ್ನು ಲೀಲಾಜಾಲವಾಗಿ ಒಳಕ್ಕೆ ಎಳೆದುಕೊಳ್ಳುತ್ತಿದ್ದವು. ಕಾಮದೇವನಿಗೆ ಒತ್ತಾಸೆ ನೀಡುವ ವಸ್ತುಗಳು ಎಂಬಂತೆ ಆ ಹಕ್ಕಿಗಳು ಪ್ರಕಾಶಿಸುತ್ತಿದ್ದವು. ಅಂತಹ ಸುಂದರವಾದ ಮತ್ತು ಅನುಪಮವಾದ ರೆಕ್ಕೆಗಳಿಂದಲೂ ಸುಂದರವಾದ ಮುಖಗಳಿಂದಲೂ ಕೂಡಿದ ಪಕ್ಷಿಗಳು ಆ ವಿಮಾನದಲ್ಲಿದ್ದವು. ಕೇಸರಗಳಿಂದಲೂ ಕಮಲದ ಎಲೆಗಳಿಂದಲೂ ಕೂಡಿದ ಸುಂದರವಾದ ಸೊಂಡಿಲುಗಳುಳ್ಳ ಆನೆಗಳನ್ನು ಆ ವಿಮಾನದ ಸುತ್ತಲೂ ಕೆತ್ತಿದ್ದರು. ವಿಮಾನದಲ್ಲಿದ್ದ ಸರೋವರದಲ್ಲಿ ಸುಂದರವಾದ ಕೈಗಳನ್ನು ಹೊಂದಿದ್ದ ಲಕ್ಷ್ಮೀದೇವಿಯು ಕಮಲವನ್ನು ಹಿಡಿದು ಕುಳಿತಿದ್ದ ಚಿತ್ರ ವಿಗ್ರಹವು ಕಂಗೊಳಿಸುತ್ತಿದ್ದಿತು. ಸುಂದರವಾದ ಪೊಟರೆಯಿಂದ ಕೂಡಿದ ಸುಗಂಧಯುಕ್ತವಾದ ವೃಕ್ಷದಂತೆಯೂ ವಸಂತ ಕಾಲದಲ್ಲಿ ಸುಂದರವಾದ ಗುಹೆಯಿಂದ ಕೂಡಿದ ಪರ್ವತದಂತೆಯೂ ಶೋಭಾಯಮಾನವಾಗಿ ಕಾಣುತ್ತಿದ್ದ ಮನೋಹರವಾದ ಮತ್ತು ಭವ್ಯವಾದ ಆ ವಿಮಾನವನ್ನು ನೋಡಿ ಮಾರುತಿಯು ವಿಸ್ಮಿತನಾದನು. ಹೀಗೆ ಹನುಮಂತನು ರಾವಣೇಶ್ವರನಿಂದ ಪರಿಪಾಲಿಸಲ್ಪಡುತ್ತಿದ್ದ ಮತ್ತು ಸಕಲರಿಂದಲೂ ಪೂಜಿಸಲ್ಪಡುತ್ತಿದ್ದ ಲಂಕಾ ಪಟ್ಟಣದ ಎಲ್ಲ ಕಡೆಗಳಲ್ಲಿಯೂ ಸಂಚರಿಸಿ ಸೀತಾದೇವಿಯನ್ನು ಹುಡುಕಿದನು. ಸೀತಾದೇವಿಯಾದರೂ ಎಲ್ಲರ ಗೌರವಕ್ಕೂ ಪಾತ್ರಳಾಗಿದ್ದಳು. ಪತಿಯಲ್ಲಿದ್ದ ಅಪಾರವಾದ ಮತ್ತು ಅನುಪಮವಾದ ಸದ್ಗುಣಗಳಿಂದ ಜಯಿಸಲ್ಪಟ್ಟಿದ್ದಳು. ಆದರೆ ಆ ಸಮಯದಲ್ಲಿ ಜನಕನ ಮಗಳಾದ ಜಾನಕಿಯು ಅತ್ಯಂತ ದುಃಖಿತಳಾಗಿದ್ದಳು. ಎಷ್ಟು ಹುಡುಕಿದರೂ ಹನುಮಂತನು ಸೀತಾದೇವಿಯನ್ನು ಎಲ್ಲಿಯೂ ಕಾಣದೆ ಅತ್ಯಂತ ದುಃಖಿತನಾದನು. ಆ ಸಮಯದಲ್ಲಿ ಲಂಕಾ ಪಟ್ಟಣದಲ್ಲಿ ಸಂಚರಿಸುತ್ತಿದ್ದ ಮಹಾತ್ಮನಾದ ಬಹುವಿಧವಾದ ಆಗುಹೋಗುಗಳನ್ನು ಮನಸ್ಸಿನಲ್ಲಿಯೇ ವಿಚಾರ ಮಾಡುತ್ತಿದ್ದ ತೀಕ್ಷ್ಣ ಬುದ್ಧಿಯವನಾದ ಸದಾಚಾರ ಸಂಪನ್ನನಾದ ದೂರದರ್ಶಿಯಾದ ಹನುಮಂತನ ಮನಸ್ಸು ಸೀತೆಯನ್ನು ಕಾಣದೆ ಅತಿ ದುಃಖಿತವಾಯಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಏಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.